ನಮಸ್ತೆ ಪ್ರೀತಿ ವೀಕ್ಷಕರೇ, ಹೇಗಿದ್ದೀರಲ್ಲ? ಎಸ್, ಆಗಲೇ ಥಂಬ್ನೇಲಲ್ಲಿ ನೋಡಿದ್ದೀರಾ, ಅದನ್ನ ನೋಡಿನೇ ಎಂಟ್ರಿ ಕೊಟ್ಟಿದ್ದೀರಾ. ಇದು ಮಲಬದ್ಧತೆ, ಕಾನ್ಸ್ಟಿಪೇಷನ್. ಈ ಕಾನ್ಸ್ಟಿಪೇಷನ್ ಬಗ್ಗೆ ನೀವು ಈಗಾಗಲೇ ತುಂಬಾ ವಿಡಿಯೋಗಳನ್ನ ನೋಡಿದ್ದೀರಾ, ನಮ್ಗೆ ಗೊತ್ತು. ಅವರು ಹೇಳದಂತಹ ಏನ್ ವಿಷಯ ಮೇಡಮ್ ಹೇಳ್ಬೋದು ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿದಿನ ಜೀವನಕ್ಕೆ ಉಪಯುಕ್ತವಾಗಿರುವಂತಹ ಕೌಶಲ್ಯಗಳನ್ನ ತಿಳಿಸಿಕೊಡ್ತೀನಿ. ಇದು ನಿಮಗೆ ಉಪಯುಕ್ತವಾಗಿರುತ್ತೆ. ಆದ್ರಿಂದ ಈ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೀತಿಯಿಂದ ನೋಡಿ, ಇಷ್ಟ ಆದಾಗ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ಹೇಳಿ, ಬೇರೆಯವ್ರಿಗೆ ಶೇರ್ ಮಾಡಿ. ಫ್ರೆಂಡ್ಸ್, ಈ ಮಲಬದ್ಧತೆ ಇದೆಯಲ್ಲ, ಇಲ್ಲಿ ಒಂದು ಕತೆ ಹೇಳಬೇಕು. ಆಕೆ 6-7 ವರ್ಷದ ವಯಸ್ಸಿನ ಮಗು. ಆ ಮಗುವಿಗೆ ಟಾಯ್ಲೆಟ್ ಅಂದ್ರೆ ಎಲ್ಲ ಮಕ್ಕಳಿಗೂ ತುಂಬಾ ಕಷ್ಟದ ಕೆಲಸ, ಹೌದು ಅಲ್ವಾ ಅಂತ ಹೇಳಿ ಕಮೆಂಟಲ್ಲಿ ಆಲ್ಮೋಸ್ಟ್. ಯಾಕೆಂದ್ರೆ ಅದೊಂಥರ ಗಲೀಜು ಅನ್ನೋದು ಮನಸ್ಥಿತಿ. ಆಮೇಲೆ ಅದಕ್ಕೋಸ್ಕರ 10 ನಿಮಿಷನೂ ಎಷ್ಟು ಇಡಬೇಕಲ್ಲ ಕೆಲಸ, ಆಟ ಆಡಬೇಕು, ಮೊಬೈಲ್ ನೋಡಬೇಕು, ಎಷ್ಟೊಂದು ಕೆಲಸ ಇರುತ್ತೆ. ಅದಕ್ಕೋಸ್ಕರ 10 ನಿಮಿಷ ವೇಸ್ಟ್ ಮಾಡೋದಕ್ಕಾಗೋದಿಲ್ಲ. ಸೊ ಆದ್ರಿಂದ ಪೋಸ್ಟ್ಪೋನ್ ಮಾಡ್ತಾ ಹೋಗ್ತಾ ಇದ್ರು. ಆಕೆನೂ ಅದಕ್ಕೇನು ಹೊರ್ತಾ ಇಲ್ಲ, ಪೋಸ್ಟ್ಪೋನ್ ಮಾಡ್ತಾ ಇದ್ರು. ಇದರಿಂದಾಗಿ ದೇಹದಲ್ಲಿ ಕಟ್ಕೊಳ್ತಾ ಹೋಯ್ತು, ಕಟ್ಕೊಳ್ತಾ ಹೋಯ್ತು, ಕಟ್ಕೊಳ್ತಾ ಹೋಯ್ತು. ಒಂದು 4 ದಿವಸ ಬರಲೇ ಇಲ್ಲ. 5ನೇ ದಿವಸ ಬೊಬ್ಬೆ ಶುರುವಾಯ್ತು, ಏನಪ್ಪಾ ಬರ್ತಾ ಇಲ್ಲ ಅಂತ. ಎಲ್ಲ ಔಷಧಿ ಹಾಕಿದ್ದಾಯ್ತು, ಸೊಪ್ಪಿನ ಏನೇನು ಈಗ ಯೂಟ್ಯೂಬಲ್ಲಿ ಬರುತ್ತೆ, ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಬರುತ್ತಲ್ಲ, ಅದೆಲ್ಲ ಎಕ್ಸ್ಪೆರಿಮೆಂಟ್. ಅವಾಗೆಲ್ಲ ಬಾಯಿ ಮಾತಲ್ಲಿ, ಆ ಬಾಯಿ ಮಾತಲ್ಲಿ ಬರುವಂತಹ ಎಲ್ಲ ಮನೆ ಮದ್ದುಗಳನ್ನ ಮಾಡಿ ಆಯ್ತು. ಆದ್ರೂ ಏನೂ ಪ್ರಯೋಜನ ಆಗಲಿಲ್ಲ. ಆಮೇಲೆ ಫಿಸಿಕಲ್ ಆಗಿ ಎಷ್ಟು ಕಷ್ಟಪಟ್ರು ಅಂದ್ರೆ ಆ ಅಜ್ಜಿ ಮೊಮ್ಮಗಳಿಗೆ ಗೊತ್ತು ಯಾವ ಥರ ಆಗೋಯ್ತು. ಆಮೇಲೆ ಒನ್ ಫೈನ್ ಡೇ ಏನೋ ಅನಿಸ್ಬಿಡ್ತು, ಒಳ್ಳೆ ಗಂಜಿ ಊಟವನ್ನ ಹೊಟ್ಟೆ ತುಂಬ ಮಾಡಿದಾಗ ಸಲೀಸಾಗಿ ಹೊರಟೋಯ್ತು, ಎಲ್ಲ ಖಾಲಿ ಆಗ್ಬಿಡ್ತು, ಯಾವುದೇ ಔಷಧಿನೇ ಬೇಕಾಗಿಲ್ಲ. ಇವಾಗ ಆಕೆ ಗೊತ್ತಾಯ್ತು ಮಲಬದ್ಧತೆಗೆ ಏನೇನು ಕಾರಣ ಆಗುತ್ತೆ, ಅದರಿಂದ ಏನೇನು ತೊಂದರೆ ಆಗುತ್ತೆ ಎಲ್ಲ ಅರ್ಥ ಆಯ್ತು. ಆಮೇಲೆ ಅದ್ರ ಬಗ್ಗೆನೆ ಒಂದು 20-25 ವರ್ಷ ಎಕ್ಸ್ಪೆರಿಮೆಂಟ್ ಮಾಡಿ ಬೇರೆ ಬೇರೆ ಜನರು, ತನ್ನ ಸುತ್ತಲೂ ಇರುವ ಜನರ ಜೊತೆ ಅವರ ಏನು ದಿನಚರ್ಯದ ಬಗ್ಗೆ ಎಲ್ಲ ಯೋಚನೆ ಮಾಡಿ ಅಧ್ಯಯನ ಮಾಡಿದಾಗ ಆಕೆಗೆ ಅನಿಸಿದ ಕೆಲವು ಸತ್ಯಗಳಿರುವ, ಆಕೆಗೆ ಗೊತ್ತಾದ ಕೆಲವು ಸತ್ಯದ ಮಾಹಿತಿಗಳು ಇವತ್ತು ಈಗ ನಿಮ್ಮ ಮುಂದೆ ಬರ್ತಾ ಇದೆ. ಆಕೆ ಮತ್ತೆ ಯಾರಲ್ಲ, ನಾನೇ ಶೀಲಾ ಭಟ್.
ಸೊ ಇದು ಅರ್ಥ ಆಗಿದ್ದು ಯಾಕೆ ಅಂತಂದ್ರೆ ಆ ಒಂದು ಅನುಭವ. ನಾನು ನಿಮ್ಗೆ ಹೇಳ್ತಾ ಇರ್ತೀನಿ, ಯಾವುದೂ ಕೂಡ ವಿನಾಕಾರಣ ಆಗೋದಿಲ್ಲ. ಆದ್ರಿಂದ ಜೀವನವನ್ನ ಅನುಭವಿಸಿ, ಸಂತೋಷವಾಗಿರಿ, ಪ್ರತಿಯೊಂದು ವಿಷಯದಿಂದ ಕಲೀರಿ ಅಂತ ಹೇಳ್ತಾ ಇರ್ತೀನಿ ನನ್ನ ಶಾರ್ಟ್ಸಲ್ಲಿ. ಈಗ ಇಲ್ಲೂ ಹೇಳ್ತೀನಿ, ಈ ಮಲಬದ್ಧತೆ ವಿಷಯದಲ್ಲೂ ಕೂಡ ನೀವು ಓಪನ್ ಅಪ್ ಆಗಿ ಈಗ ನಾನು ಹೇಳೋದನ್ನ ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಒಂದನೇದಾಗಿ ಮಲಬದ್ಧತೆ ಯಾಕಾಗುತ್ತೆ ಅಂತಂದ್ರೆ ನಿಯಂತ್ರಣದ ಸ್ವಭಾವ. ಅದು ಆವೇಗಗಳನ್ನ ನಿಯಂತ್ರಿಸೋದಿರ್ಬೋದು, ನಮ್ಮ ಸುತ್ತಲೂ ಇರುವಂತವರನ್ನ ನಿಯಂತ್ರಿಸಬೇಕು ಅನ್ನುವ ಮನೋಭಾವ ಇರ್ಬೋದು, ಪ್ರತಿಯೊಂದು ನನ್ನ ಮನಸ್ಸಿನಂತೆಯೇ ನಡಿಬೇಕು ಅನ್ನುವ ಹಠಮಾರಿ ಸ್ವಭಾವದಿಂದ ಆಗುತ್ತೆ. ನಾವು ಏನ್ ಯೋಚನೆ ಮಾಡ್ತೀವಿ ನಮ್ಮ ದೇಹ ಹಾಗೆ ಅದನ್ನ ಬೆಳೆಸ್ಕೊಳ್ಳುತ್ತೆ. That is the first reason ಮಲಬದ್ಧತೆಗೆ. ಎರಡನೇದು, ನೀರನ್ನ ಸರಿಯಾಗಿ ಸೇವಿಸೋದಿಲ್ಲ, ಚೆನ್ನಾಗಿ ನೀರು ಕುಡಿಯೋದಿಲ್ಲ. ಆಮೇಲೆ ಫಿಸಿಕಲ್ ಮೂಮೆಂಟ್ ಇಲ್ವೇ ಇಲ್ಲ. ದಿನಕ್ಕೊಂದು 10 ಹೆಜ್ಜೆ ನಡೆಯೋದು ದೊಡ್ಡ ಕಷ್ಟ. 10 ಹೆಜ್ಜೆ, ಇದಕ್ಕೆ 10 ಹೆಜ್ಜೆ ಅಂದ ತಕ್ಷಣ ಈಗ ಮತ್ತೊಂದು ಕತೆ ಹೇಳ್ಬಿಡ್ತೀನಿ. ಇದು ಒಂದು ಫೇಮಸ್ ಸಿನಿಮಾ. ಈ ಸಿನಿಮಾದ ಯಾವುದು ಅಂತ ನೀವು ಕಮೆಂಟಲ್ಲಿ ಹೇಳಿ, ನಾನು ಕತೆ ಸಣ್ಣ ಒಂದು ಲೈನಲ್ಲಿ ಹೇಳ್ಬಿಡ್ತೀನಿ. ಅಪ್ಪ ಮತ್ತೆ ಮಗಳು. ಅಪ್ಪಂಗೆ ತುಂಬಾ ವಯಸ್ಸಾಗಿದೆ, ಮಗಳು ಹೊಸ ರಿಲೇಷನ್ ಮಾಡ್ಕೊಳ್ಳೋದಕ್ಕೆ ಅಪ್ಪನ್ ನೋಡ್ಕೊಳ್ಳೋ ಜವಾಬ್ದಾರಿ ಇರೋದ್ರಿಂದ ಅಪ್ಪ ಸಾಯೋದನ್ನೇ ಕಾಯ್ತಾ ಇದ್ದ ಹಾಗೆ ಆಕೆ ಯಾವ ರಿಲೇಷನ್ಗೆ ಓಪನ್ ಅಪ್ ಆಗ್ತಾ ಇಲ್ಲ. ಇವಾಗ ಅಪ್ಪಂಗೆ ತಾನೇ ಒಂದು ಬರ್ಡನ್ ಆಗ್ತಾ ಇದ್ದಾನೆ. ಜೊತೆಗೆ ಹೋದಲ್ಲೆಲ್ಲ ಒಂದು ಹಳೆ ಕಾಲದ ಕಮೋಡ್ ತರ ಇರೋ ಚೇರ್ನ ಎತ್ಕೊಂಡು ಹೋಗ್ಬೇಕು, ಯಾಕೆಂದ್ರೆ ಅವನಿಗೆ ಟಾಯ್ಲೆಟ್ ಆಗ್ತಾ ಇಲ್ಲ. ಆ ಸಿನಿಮಾದ ಎಂಡಲ್ಲಿ ಆತ ಊರಿಗೆ ಹೋಗ್ತಾನೆ. ಊರಿಗೆ ಹೋದ್ಮೇಲೆ ಚೆನ್ನಾಗಿ ಮನೆ ಫುಡ್ ಅಲ್ವಾ, ಎಷ್ಟಂದ್ರೂ ನಮ್ಮ ಊರಿನ ಫುಡ್ಡು, ಮನೆ ಹೋಮ್ ಕುಕ್ಡ್ ಫುಡ್ಡು, ಈ ತರ ಎಲ್ಲ ಮನಸ್ಥಿತಿ ಇರುತ್ತೆ. ಚೆನ್ನಾಗಿ ಊಟ ಮಾಡ್ಬಿಟ್ಟು ಒಂದ್ ರೌಂಡ್ ಇಡೀ ಊರೆಲ್ಲ ಸೈಕಲ್ ಓಡಿಸ್ಕೊಂಡ್ ಬರ್ತಾನೆ. ಅವತ್ತು ಕ್ಲೀನಾಗಿ ಯಾವತ್ತೂ ಆಗದಷ್ಟು ಸ್ವಚ್ಛವಾಗಿ ಮಲ ಸಾಫಾಗಿ ಆತ ಸಂತೋಷದಿಂದ ಸಾಯ್ತಾನೆ. That is what ಆ ಸ್ಟೋರಿ. ಅದು ಯಾವ ಕತೆ, ಯಾವ ಸಿನಿಮಾ ಕಮೆಂಟಲ್ಲಿ ಹೇಳಿ. ಇದು ನಿಮ್ಗೆ ಅರ್ಥ ಆಗಿದೆ. ಅಂದ್ರೆ ಇಲ್ಲಿ ಫಿಸಿಕಲ್ ಮೂಮೆಂಟ್ ಎಷ್ಟು ಮುಖ್ಯ ಮಲಬದ್ಧತೆ ನಿವಾರಣೆಗೆ, ಮತ್ತೆ ಹೊಟ್ಟೆ ತುಂಬಾ ಸರಿಯಾದ ರೀತಿ ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀನಿ, ಪ್ರಕೃತಿ, ನಿಮ್ಮ ಪ್ರಕೃತಿ ಜೀವನ ಶೈಲಿ, ನಿಮ್ಮ ವಿಚಾರಧಾರೆಗೆ ಅನುಸಾರವಾಗಿ ನೀವು ಆಹಾರವನ್ನ ತೆಗೆದುಕೊಂಡಾಗ ಮಲಬದ್ಧತೆ ಖಂಡಿತ ಆಗೋದಿಲ್ಲ. ನಾನು ಹೇಳಿದಲ್ಲ, ಅಲ್ಲಿ ನನ್ಗೆ ಕಫದ ಪ್ರಕೃತಿ ಆದ್ರೆ ಕಫ ಜಾಸ್ತಿ ಆಗೋಗ್ತಿತ್ತು ಏನೋ ಆ ಗಂಜಿ ಕುಡ್ದಾಗ, ಅನ್ನದ ಗಂಜಿ ತಗೊಂಡಾಗ. ಆದ್ರೆ ವಾತ ಪ್ರಕೃತಿಯುಳ್ಳಂತಹ ನನಗೆ ಅದು ಲ್ಯೂಬ್ರಿಕೆಂಟ್ ಆಗಿ ನಿಧಾನಕ್ಕೆ ಸುಲಭವಾಗಿ ಮಲ ಪಾಸ್ ಆಗೋದಕ್ಕೆ ಸಹಾಯ ಆಯಿತು. ಹಾಗಾಗಿ ನೀವು ಕೂಡ ನಿಮ್ಮ ಆಹಾರದಲ್ಲಿ ಏನು ಬದಲಾವಣೆ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡ್ಕೊಳ್ಳಿ.
ಈ ಒಂದು ಮಲಬದ್ಧತೆ ಅನ್ನೋದು ನಗಾಡುವ ವಿಷಯ ಅಲ್ಲ, ಅಥವಾ ತುಂಬ ತಲೆ ಕೆಡಿಸ್ಕೊಳ್ಳೋ ವಿಷಯನೂ ಅಲ್ಲ. ಇದನ್ನು ಕುತ್ಕೊಂಡು ಗಂಭೀರವಾಗಿ ತೆಗೆದುಕೊಂಡು ಪರಿಹಾರ ಮಾಡ್ಕೋಬೇಕಾದಂತಹ ವಿಷಯ. ಯಾಕಂದ್ರೆ ನಮ್ಮದೇ ಒಬ್ಬ ರಿಲೇಟಿವ್ಸ್ಗೆ ತುಂಬ 3-3 ತಾಸು, 2-2 ತಾಸು ಟಾಯ್ಲೆಟಲ್ಲಿ 2-3 ತಾಸು ಕೂತ್ಕೊಂಡ್ರು ಆಗ್ತಾನೆ ಇರಲಿಲ್ಲ. ಈ ರೀತಿ ಕ್ರಾನಿಕ್ ಆಗಿ ಒಂದು 10-20 ವರ್ಷ ಅನುಭವಿಸಿದ ಆ ವ್ಯಕ್ತಿಗೆ ಯಾವುದೇ ಯುದ್ಧದಲ್ಲಿ ಸಾವು ಬರಲಿಲ್ಲ. ಕೊನೆಗೆ ಕೋಲನ್ ಕ್ಯಾನ್ಸರಿಂದ ಹೋಗ್ಬೇಕಾಯ್ತು. ಆ ಒಂದು ಪರಿಸ್ಥಿತಿ ಬರಬಾರ್ದು ಅಂತಂದ್ರೆ ಮಲಬದ್ಧತೆಯ ಆರಂಭದಲ್ಲೇ ನೀವು ಸರಿಯಾದ ಸೂಕ್ತವಾದ ಜೀವನ ಶೈಲಿಯನ್ನು ಅಳವಡಿಸ್ಕೊಳ್ಳಿ. ಆಮೇಲೆ ಮನಸ್ಸನ್ನ ಬದಲಾಯಿಸ್ಕೊಳ್ಳಿ. ಆಮೇಲೆ ಯಾವುದೇ ಕಾರಣಕ್ಕೂ ಬಂದ ತಕ್ಷಣ ಹೋಗದೆ ಇರಬೇಡಿ. ಯಾವಾಗ ಬರುತ್ತೆ ಆವಾಗ ಹೋಗ್ಬಿಡಿ. ಆವೇಗಗಳನ್ನ ನಿಯಂತ್ರಣ ಮಾಡಿಕೊಂಡ ಹಾಗೆ ನಿಮ್ಮ ದೇಹಕ್ಕೆ ಅದು ತಾಪತ್ರಯ ಕೊಡುತ್ತೆ. ಎಲ್ಲಿ ಆ ಅವಕಾಶ ಆಗುತ್ತೆ ಅವಾಗೆಲ್ಲ ಹೋಗೋಕ್ಕಾಗಲ್ಲ ಅಂತಂದ್ರೆ ನಾನು ಕೂಡ ಅದನ್ನ ಅಳವಡಿಸ್ಕೊಂಡು, ನನ್ಗೆ ಹೇಳಿದ್ನಲ್ಲ ಏನೇನು ಸಮಸ್ಯೆ ಇರುತ್ತೆ ಅಂತ, 10 ನಿಮಿಷ ವೇಸ್ಟ್ ಮಾಡೋ ಸಮಸ್ಯೆ, 10 ನಿಮಿಷ ಅವಕಾಶ, ಸೂಕ್ತ ಸ್ಥಳ, ನಮಗೆಲ್ಲ ಒಂದೊಂದು ಸ್ಥಳದಲ್ಲಿ ಮಾತ್ರ ಬರುತ್ತೆ, ಅದು ಆ ಸಮಯದಲ್ಲಿ ಮಾತ್ರ ಬರುತ್ತೆ, ಈ ಥರ ಎಲ್ಲ ಇರುತ್ತೆ. ಅಂತಹ ಸಮಯ ಯಾವುದು ನಿಮಗೆ? ಬೆಳಗ್ಗೆ ಎದ್ದ ತಕ್ಷಣ ಅಥವಾ ರಾತ್ರಿ ಮಲಗುವಾಗ, ಯಾವ ಸಮಯದಲ್ಲಿ ನೀವು ಫ್ರೀಯಾಗಿ ಕೂತ್ಕೊಂಡು ನಿಮ್ಮ ಕೆಲಸವನ್ನ ಮಾಡಬಹುದು ಅದನ್ನ ನೋಡಿಕೊಂಡು ಪ್ರತಿದಿನ ಅದೇ ಸಮಯವನ್ನ ಪಾಲಿಸಿ. ಆಗ ಆ ಸೂಕ್ತ ಸಮಯಕ್ಕೆ ನಿಮಗೆ ಬರೋದ್ರಿಂದ ನಿಮ್ಮ ಬೇರೆ ಕೆಲಸಗಳಲ್ಲಿ ಸಮಯವನ್ನು ತೆಗೆದುಕೊಂಡು ಅಯ್ಯೋಯ್ಯೋ ಈಗ ಓಡೋಗ್ಬೇಕು ಅಂತಾಗ್ಲಿ ಅಥವಾ ಬರಲೇ ಇಲ್ಲ ಅಂತಾಗ್ಲಿ ಅದ್ಯಾವುದು ತಲೆ ಕೆಡಿಸ್ಕೊಳ್ಳುವ ಅವಶ್ಯಕತೆ ಬರೋದಿಲ್ಲ. ಸೊ ಸಮಯ ಪಾಲನೆ, ಒಂದೇ ಸಮಯ ಪಾಲನೆ ಬಹಳ ಮುಖ್ಯ. ಇದನ್ನ ನೀವು ಪ್ರತಿದಿನ ಒಂದು ಜೀವನ ಶೈಲಿಯಲ್ಲಿ ರೂಢಿಸ್ಕೊಂಡು ಬನ್ನಿ. ರಿಸಲ್ಟ್ ಹೇಗಿದೆ ಅಂತ ಕಮೆಂಟಲ್ಲಿ ಹೇಳಿ. ಈ ಮಾಹಿತಿ ನಿಮಗೆ ಹೌದು ಅನಿಸ್ತಾ ಇಲ್ಲ ಅನಿಸ್ತಾ? ಇಷ್ಟ ಆದಾಗ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ಇಂತಹ ಮಾಹಿತಿ ನಿಮಗೆ ಎಲ್ಲೂ ಕಡಿಮೆ ಸಿಗುತ್ತೆ. ಹಾಗಾಗಿ ಈ ಮಾಹಿತಿಯನ್ನು ನೀವು ಬೇರೆಯವ್ರಿಗೆ ಶೇರ್ ಮಾಡಿದಷ್ಟು ತುಂಬ ಜನಕ್ಕೆ ಉಪಯೋಗಕ್ಕೆ ಬರುತ್ತೆ. ಹಾಗೆ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ಸಂಚಿಕೆಯಲ್ಲಿ ಸೋಮವಾರ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.